ಮತ್ ನನ್ ಸಾಲದ್ದೇನಾತ?
ಬಾಯ್ ಗಪ್ಪ ಮಗನ, ಸಾಲದ ನಿನ್ ಸಾಲದ ನಮ್ಮ ಅವ್ವ ಗೊತ್ತಾಗಬಾರ್ದ. ನಮ್ಮ ಅವ್ವ ಏನಾರ ಕಿವಿಗ್ ಬಿದ್ರ, ಯಾರ ಕಡೆಯಿಂದ ನನಗ್ ಸುದ್ದಿ ಬಂದ್ರ ಮಗನ ನಿನ್ನ ರೊಕ್ಕನ ಕಾಣುದಿಲ್ಲ, ನೀನು ಕಾಣೋದಿಲ್ಲ. ಹಂಗ ಮಾಡ್ತಾರ ಮಗನ. ಗು- ಸಂಗು.
ಬಾಲೇ ದೋಸ್ತ.
ಆರಾಮ ದೋಸ್ತ?
ಏ ಆರಾಮ್ ದೋಸ್ತ, ನೀನ ಬಾಲೆ ಕುಂದ್ರ ಬಾಲೆ ಕುಂದ್ರಲೇ ದೋಸ್ತ. ಹೆಂಗ್ ಪಾ ದೋಸ್ತ, ಆರಾಮದಿ ಇಲ್ಲ?
ಏನಾರ ಬಿಡುದಿಲ್ಲ ಬಾಯ್ ಕೇಳಿದ್ರ ದೋಸ್ತ. ನಿನ್ನ ಇಲ್ಲಿ ಮಣ್ ಮಳಿ ಬರ್ತಲ್ಲ ದೋಸ್ತ.
ಹಾ.
ನಮ್ ಮನಿ ಎಲ್ಲ ಸೋರ್ಬಿಟ್ಟಂತೆ ದೋಸ್ತ, ಸಿಕ್ಕಾಪಟ್ಟಿದೆ ನೀರ ಎಲ್ಲ ಸೀಟ್ ಒಡೆದ್ಬಿಟ್ಟವ.
ಹಾ.
ನಮ್ಮವ್ವ ಪಾಪ ಬೆಳಗ್ಗೆ ಬರ್ತಾನಲ್ಲಿ ಮಕ್ಕೊಂಡೇ ಇಲ್ಲದೆ ನೀರ್ ತುಂಬಿ ಹಾಕಿ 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 ರಗಡೈತಿ, ಆರಾಮ್ ಮಕ್ಕೊಂಡಾಳಕಿ ಆರಾಮಿಲ್ಲಂಗಾಗಿ. ಅದಕ್ಕೆ ಅವ್ರು ಸೀಟ್ ಹಾಕಿಸ್ಬೇಕ್ಲೆ.
ಹ್ಮ್.
ನಂದು ಊಟ ಪಗಾರ ಮುಂದಿನ ವಾರ ಲೇಟ್ ಆಗತ್ತೆ, ಮುಂದಿನ ವಾರ ಆಕತಿ.
ಹಾ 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 ಹಾ.
ಅದ್ರ ಸಂಬಂಧ ಒಂದ್ ಐದ್ ಸಾವಿರ ರೂಪಾಯಿ ಕೊಡ್ತಾನ ಅಂತ ಕೇಳಾಕ್ ಬಂದಿದ್ದೆ ದೋಸ್ತ ನೀ.
ಅಯ್ಯೋ ದೋಸ್ತ, ಎಂತ ಒಂದು ಕಷ್ಟ ಕಾಲಾಗ ಬಂದಿಲ್ಲಪ್ಪ ದೋಸ್ತ ನೀನ. ಈಗ ಸದ್ಯ ನನ್ನ ಹತ್ರನು ಇಲ್ಲ ಏನ್ ಮಾಡೋದು ಈಗ? ನಂದು ಒಂದು ಕಷ್ಟ ಬಾಳ ಆಗೈತ್ ನೋಡ್ಲಿ.
ದೋಸ್ತ, ಹಂಗ್ ಮಾಡ್ಬಲ್ಲೆ, ಇದು ಕಾಲಲ್ಲಿ ಇದು ಕೈಲಿ.
ಕರೆ ದೋಸ್ತ, ಕರೆ ನಿನ್ ಕಷ್ಟ ಅರ್ಥ ಆಗೈತ್ಲೆ ನನಗ.
ಹೆಲ್ಪ್ ಮಾಡ್ಲಿ.
ಅರ್ಥ ಆಗತ್ಲೆ ದೋಸ್ತ, ನಿನ್ ಕಷ್ಟ ಅರ್ಥ ಆಗೈತಿ. ಈಗ ಒಮ್ಮಿಕ್ಲೆ ದಿಢೀರ್ ಅಂತ ಬಂದ್ರ ನಾನು ಎಲ್ಲಿಂದ ಯಾರನ್ನ ಸಾಲ ಕೇಳಿ ಎಲ್ಲಿಂದ ಹುಟ್ಟಿಸ್ಲಿ ದೋಸ್ತ ನಾನು, ಹೇಳ ನೋಡು.
ಹಂಗ್ ಮಾಡ್ಬಾರ್ಲಿ ದೋಸ್ತ. ನಮ್ಮ ಅವ್ವ ನೋಡ್ಲೆ, ನಮ್ಮ ಅವ್ವ ನಮ್ಮ ಅವ್ವ ನಿಮ್ಮ ಅವ್ವ ಇದ್ದಂಗಿಲ್ಲ ದೋಸ್ತ. ಮಕ್ಕಳು ಹೋಗೈತ್ರಿ ದೋಸ್ತ.
ಇರ್ಲಿ ದೋಸ್ತ, ಇರ್ಲಿ, ಸಮಾಧಾನ ಮಾಡ್ಕೊಲಿ ದೋಸ್ತ, ಸಮಾಧಾನ ಮಾಡ್ಕೋ. ನಿಮ್ಮವು ಬೇರೆ ಅಲ್ಲ, ನಮ್ಮವು ಬೇರೆ ಅಲ್ಲ. ಆದ್ರೆ ಏನ್ ಮಾಡೋದ್ಲ ಈಗ? ನನ್ನ ಹತ್ರ ಇರ್ಲಿಲ್ಲಪ್ಪ ದುಡ್ಡು, ಏನ್ ಮಾಡ್ಲಿ ನಾನು? ಎಲ್ಲಿಂದ ತಂಬರ್ಲಿ ದೋಸ್ತ?
ದೋಸ್ತ, ಹಂಗ ಅನ್ಬಾರ್ಲಿ ದೋಸ್ತ. ಕಾಲ್ ಬಿಟ್ಟಲ್ಲೇ ದೋಸ್ತ, ಹಂಗಂದ್ ಕಾಲ್ ಬಿಟ್ಟಲ್ಲೇ, ಕಾಲ್ ಬಿಟ್ಟಲ್ಲೇ ದೋಸ್ತ. ಒಂದ್ ಐದ್ ಸಾವಿರ ರೂಪಾಯಿ ಇಲ್ಲ ಇಲ್ಲ ದೋಸ್ತ.
ಸಮಾಧಾನ ಮಾಡ್ಕೊಲಿ ದೋಸ್ತ, ಸಮಾಧಾನ ಮಾಡ್ಕೊಲಿ ಸಮಾಧಾನ ಮಾಡ್ಕೊ. ಕಾಲ್ಗಿಲ್ ಯಾಕೆ ಬೀಳ್ತಿ? ಬಾ ಇಲ್ಲಿ ಕುಂದ್ರ ಬಾ, ಕುಂದ್ರ ಬಾ, ಕುಂದ್ರ ಬಾ ಲೇ ದೋಸ್ತ, ಕುಂದ್ರ ಬಾ ಲೇ, ಕುಂದ್ರ ಬಾ ಲೇ ದೋಸ್ತ, ಕುಂದ್ರ ಬಾ.
ಪುಣ್ಯ ಕಟ್ಕೊಳ್ಳಿ ರೊಕ್ಕ ಕೊಡ್ರಿ ಸಾಕ್ಲಿ ದೋಸ್ತ.
ಏ ಕುಂದ್ರ ಬಾ ಲೇ ದೋಸ್ತ, ಕುಂದ್ರ ಬಾ.
ದೊಡ್ಡ ಹೆಲ್ಪ್ ಆಗತ್ತೆ, ನಾಳೆ ತೆಗೆದು ನಾನು.
ಸಮಾಧಾನ ಮಾಡ್ಕೋ. ಕಣ್ಣೀರ್ ಒರ್ಸ್ಕೊ, ಕಣ್ಣೀರ್ ಒರ್ಸ್ಕೊ, ಕಣ್ಣೀರ್ ಒರ್ಸ್ಕೊ, ಕಣ್ಣೀರ್ ಒರ್ಸ್ಕೊ. ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ, ಸಮಾಧಾನ.
ಅದೇ ಅದು ಪುಣ್ಯ ಕಟ್ಕೊಲಿ ಕೊಟ್ಟೆ.
ನೋಡ್ದ ನೋಡ್ತಾನ ದೋಸ್ತ, ನೋಡ್ತಾನ ನೋಡ್ತಾನ. ಕುಂದ್ರ ಬಾ, ಕುಂದ್ರ ಬಾ, ಕುಂದ್ರ ಬಾ,
ಪುಣ್ಯ ಕಟ್ಕೊಲಿ ದೋಸ್ತ, ಪ್ಲೀಸ್ ಲೇ ದೋಸ್ತ.
ಕುಂದ್ರ ಬಾ ದೋಸ್ತ, ಕುಂದ್ರ ಕುಂದ್ರ. ನೋಡ್ಪಾ ದೋಸ್ತ, ನಿನಗ ನಾನು ಒಂದ್ ಮಾತ್ ಹೇಳ್ಬೇಕಂದ್ರ ಇವತ್ತ ನಿನ್ ಮನಿ ಮಠ ಕಷ್ಟ ಕೇಳ್ಕೊಂಡ್ ಬಂದಿದ್ದಿ. ನಿನ್ ಕಷ್ಟಕ್ ನಾನು ಇಲ್ಲ ಅನ್ನೋದಿಲ್ಲ. ನಮ್ಮಪ್ಪ ನನಗ ಎಕ್ಸಾಮಿಗಂತ ರೊಕ್ಕ ಕೊಟ್ಟಾನ. ನನಗ ಒಂದ್ ಆಗ ಎಕ್ಸಾಮಿಗೆ ಆಗುವಷ್ಟು ಅಂತಂದ್ ರೊಕ್ಕ ಕೊಟ್ಟಾನ. ನಿನ್ ಕಷ್ಟಕ್ ನಾನು ಹೆಲ್ಪ್ ಆಗನಿ, ಆದ್ರ ಕೊಡ್ತಾನೆ ಇಲ್ಲ ಅಂತ ಅನ್ನೋದು ದೋಸ್ತ. ನಿನ್ ಕಷ್ಟಕ್ ನಾ ಹೆಲ್ಪ್ ಆಗನಿ.
ದೇವ್ರೇ ದೋಸ್ತ, ನೀ ದೇವ್ರೇ ದೋಸ್ತ, ನೀ
ಆದ್ರ ದೋಸ್ತ ಒಂದ್ ಮಾತೈತ್ ದೋಸ್ತ, ಪದೇ ಪದೇ ಮನಿ ಮಠ ಬಂದು ನಮ್ಮನ್ನ ಮತ್ತಿ ಮೂರ್ ಪಾಲ್ ಮಾಡಕ್ ಹೋಗ್ಬೇಡ ದೋಸ್ತ.
ಏ ದೋಸ್ತ. ಲೇ ದೋಸ್ತ, ಎಂತ ಮತ್ತೆ ನನ್ನ ಕಷ್ಟಕ್ಕೆ ನೀ ಹಾಕಿದ್ರು ದೋಸ್ತ. ಮುಂದಿನ ವಾರ ಒಂದನೇ ತಾರೀಕ್ ದೋಸ್ತ, ನೀನ್ ರೊಕ್ಕ ಕೊಡ್ಲಿಲ್ಲ ನನ್ನ ಕಣ್ಣು ಕೇಳಲ್ಲ ದೋಸ್ತ. ಒಂದನೇ ತಾರೀಕ್ ಎನಿ ಕಂಡೀಷನ್ ಬಂದ್ ಮುಟ್ಟದ ದೋಸ್ತ.
ಆಯ್ತು ದೋಸ್ತ, ಆಯ್ತು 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 ದೋಸ್ತ, ನಿನ್ನ ಕಷ್ಟಕ್ ನಾನು ಹೆಲ್ಪ್ ಆಕಾನಿ. ಏನ ಅಭ್ಯಂತರ ಮಾಡ್ಕೋಕ್ ಹೋಗ್ಬೇಡ, ಕಣ್ಣೀರ್ ಒರೆಸ್ಕೊ ನೀನ. ಏನ ಚಾ ಮಾಡಿಸ್ತೇನೆ, ಚಾ ಕುಡಿಯುವಂತಿ.
ಏ ಏನ್ ಬ್ಯಾಡ, ಪುಣ್ಯ ಕಟ್ಕೊಲಿ ರೊಕ್ಕ ಕೊಟ್ಟಿದ್ದಿಲ್ಲ.
ಆದ್ರ ನಿನ್ ರೊಕ್ಕದ ಮಾತ್ರ ಕೊಡ್ತಾನೆ ಇಲ್ಲ ಅಂತ ಅನ್ನೋದು ದೋಸ್ತ. ರೊಕ್ಕಕ್ಕ ಎರಡನೇ ಮಾತಿಲ್ಲ, ಕೊಡ್ತಾನಿ. ದೋಸ್ತಿ ಅಂದ್ರ ದೋಸ್ತಿನ, ಆದ್ರ ದೋಸ್ತಿ ಒಳಗ ದುಡ್ಡಿನ ವ್ಯವಹಾರ ಬರಬಾರ್ದು. ಆದ್ರ ಹೆಸರು ಕೆಡ್ಸ್ಕೊಬಾರ್ದಪ್ಪ, ಕೊಡ್ತಾನಿ.
ಏ ಮತ್ತೊಬ್ರಿಗೆ ಅಲ್ಲಿ ದೋಸ್ತ, ಒಂದನೇ ತಾರೀಕ್ ಮಾತು ಕೊಟ್ಟನಂದ್ರ ಅವನ ಯಾರಿಗೆ ಯಾರು ಕತ್ತರಿಸಿ ಹೋಗಿದ್ ಬಿಡ್ತಾನ ದೋಸ್ತ.
ಆಯ್ತ್,
ಒಂದನೇ ತಾರೀಕ್ ನಿನ್ ರೊಕ್ಕ ಕೊಟ್ಟಿಲ್ಲ ಅಂದ್ರೆ ಅವನು ನನ್ನ ಊರಾಗ ಇಳಿಸ್ಕೊಡ್ಲಿ.
ಇರ್ಲಿ ದೋಸ್ತ, ಇರ್ಲಿ ಇರ್ಲಿ ಇರ್ಲಿ. ಆದ್ರ ನೋಡ್ತನಪ್ಪ, ಸಮಾಧಾನ ಸಮಾಧಾನ ಮಾಡ್ಕೋ ದೋಸ್ತ, ಸಮಾಧಾನ ಮಾಡ್ಕೋ, ನೋಡ್ತಾನ.
ನನ್ ಕಷ್ಟಕ್ಕಾದ್ರೆ ಯಾರು ಬರಲಿಲ್ಲ ದೋಸ್ತ. ಏ, ಹ್ಮ್.
ಹ್ಮ್ ರೊಕ್ಕ ಕೊಟ್ಟಾನಪ್ಪ, ರೊಕ್ಕ ಕೊಟ್ಟಾನಪ್ಪ, ನೋಡ್ತಾನ ತಡಿ. ಎಲ್ಲಿಟ್ ನೋ ಮರ್ಯಾಣ ಕಿಸೆದಾಗಿಟ್ಟು. ಹ್ಮ್ ಇಲ್ಲ ಅದಾವ, ಸಿಕ್ಕು. ಒಂದು,
No, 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 no.
ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ನೋಡಪ್ಪ ದೋಸ್ತ, ಐದು ಸಾವಿರ ರೂಪಾಯಿ ಅದಾವ ದೋಸ್ತ. ನನ್ನಿಂದ ಇಷ್ಟ ಹೆಲ್ಪ್ ಆಗೈತಿ ದೋಸ್ತ. ಇದೊಂದು ಹೆಲ್ಪ್ ಏನೈತಲ್ಲ ನನಗೆ.
ಇದು ಐದ್ ಸಾವಿರ ಅಲ್ಲಿ ದೋಸ್ತ, ಐವತ್ತು ಲಕ್ಷ ದೋಸ್ತ. ಇದು ಪುಣ್ಯ ಬಲ್ಲೆ ದೋಸ್ತ.
ಇರ್ಲಿ ದೋಸ್ತ, ಇರ್ಲಿ
ನಿಮ್ಮಪ್ಪ ಫೀಸ್ ಕಾಲೇಜ್ ಫೀಸ್ ಕಟ್ಟಾಕ ಅಂತ ಕೊಟ್ಟ ಇಲ್ಲ ದೋಸ್ತ ಇದನ್ನ.
ಇರ್ಲಿ ದೋಸ್ತ.
ನಾನಂತ್ರ ಕೇಳ್ತಿಲ್ಲ, ಮೊದಲ ಅನ್ಪಡ್ ಸುಳೆ ಮಗ ನಾನ.
ಹಾ ಹಾ
ನೀ ಕಲಿಯಾಕತ್ತಿ ಅಂದ್ರೆ ಎಂತಾದ್ಲೆ ನಿಂದ ಕಾಲೇಜಿಗೆ ಏನಾರು ಮುಂದೆ ಫೀಸ್ಗೆ ಅದು ರೊಕ್ಕ ಕಡಿಮೆ ಇದ್ರ ದೋಸ್ತ, ಇದ್ರ ಐದ್ ಸಾವಿರ ಏನಿದಿಲ್ಲ, ಒಂದನೇ ತಾರೀಕ್ ನಮ್ಗೆ ತಪ್ಸುದಿಲ್ಲ, ಕೊಟ್ಬಿಡ್ತೇನೆ ನಿನಗೆ.
ಹಾ ಹಾ ಹಾ
ನೆಕ್ಸ್ಟ್ ಕಾಲೇಜ್ ಫೀಸ್ ಏನಾರು ಕಡಿಮೆ ಆಗಿತ್ತ ನೋಟ್ಸ್, ನಿನ್ ಡ್ರೆಸ್ ಹೇಳ್ತು ಹೋಗಾದ್ರ ದೋಸ್ತ.
ಆಯ್ತು ದೋಸ್ತ,
ದೋಸ್ತ ನನ್ ಪರಿಬಳ್ಳಿ ತುಂಬಾ.
ಆಯ್ತು ಲೇಪ ದೋಸ್ತ. ಮಳೆ ಮಾರ್ದಿನ ಪಟ ಪಟ ತಗಡ್ ತಂದ್ ಹಾಕೊಂಡ್ ಏನೈತಲ್ಲ, ಏನ್ ಕೆಲಸ ಐತ್ ನೋಡಿ ಎಲ್ಲಾ ಮುಗಿಸ್ಕೊಂಡ್ ನನಗೂ ಕಾಲೇಜ್ ಲೇಟ್ ಆಗತ್ತಿ, ನಾನು ಹೋಗ್ತಾನಿ.
ಹೌದಿಲ್ಲ.
ಆದ್ರ ದುಡ್ಡು ಮಾತ್ರ ಮರ್ಯಾಕ ಹೋಗ್ಬೇಡಪ್ಪ ದೋಸ್ತ.
ಎಂತ ಮಾಡ್ತೀಯ ದೋಸ್ತ, ನನ್ ಪಾಲಿಗೆ ದೇವ್ರ ದೋಸ್ತ.
ಆಯ್ತು ದೋಸ್ತ, ಹೋದ್ ಬಾ.
ಮರ್ತಲೇ ದೋಸ್ತ, ನಾ ಏನಾರ ದುಡ್ಡು ಕೊಡು ಮರ್ತಾನ, ನಿನ್ನ ಮರ್ತೇನೆ ದೋಸ್ತ.
ಆಯ್ತು ದೋಸ್ತ, ದೇವ್ರು ಒಳ್ಳೇದ್ ಮಾಡ್ಲಿ ದೋಸ್ತ.
ಹಾ.